Sir, ನಮ್ಮ ಪಕ್ಕ ಡಿ ಬಾಸ್ ಅಭಿಮಾನಿ. ನಮ್ಮ ಬಾಸ್ದು ನಾವು ಒಂದು ನಾನು ವರ್ಷದಲ್ಲಿ ಏನೇನು ಆಗೋಯ್ತು, ಅದಾದರೂ ಏನಿಲ್ಲ. ನಮ್ಮ ಬಾಸ್ ಯಾವಾಗ ಹೇಳಿದ್ರೆ ಒಂದು ನಾವು ಕೂದಲು ಉದುರು ಹೋದರೆ ಏನಿಲ್ಲ ಅಂತ.
ಇದು
ಅದೇ ನಾನು ಹೇಳೋದು ಏನಂದರೆ ಒಂದು ಸಾಂಗ್ ಅಷ್ಟೆ. ಯಾರೇ ಬಂದರು ಯಾರೇ ಹೋದರು ಪ್ರೀತಿ ಹಂಚುವ ನಮ್ಮ ಯಜಮಾನ. Wish happy birthday D boss.
Wish happy birthday boss.
Wish happy birthday boss.
Wish happy birthday D boss.
ಸಿಗ್ಲಿಲ್ಲ, ಅದೇ ಬೇಜಾರು, ಇನ್ನೇನಿಲ್ಲ.
D boss.
Wish you happy birthday D boss. ಅಪ್ಪಟ ಅಭಿಮಾನಿಗಳು ನಾವು ನಿಮಗೆ ಸದಾಕಾಲ ಚಾಮುಂಡಿ ತಾಯಿ ಆಶೀರ್ವಾದ ಕೊಟ್ಟು ಹಾರೈಸಲಿ. ಜೈ D boss.
ಹೇಳ ಹೇಳ.
Wish happy birthday boss.
Sir, ಒಂದು ಸಾಂಗ್ ಆಡ್ತೀವಿ.
Wish happy birthday boss. ಬೇಗ ಹುಷಾರಾಗಿ ಬರ್ಲಿ ನಮ್ಮ ಬಾಸ್, ಅಷ್ಟೇ ನಮ್ಮ ಖುಷಿ.
Wish you happy birthday boss. ಜೈ D boss.
Shiv happy birthday boss. Sandalwood king, box of Sultan, challenging star ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆದಷ್ಟು ಬೇಗ ನಮ್ಮ ಡೆವಿಲ್ ಫಿಲ್ಮ್ ಆದಷ್ಟು ಬೇಗ ಬರಲಿ, ಬಾಕ್ಸ್ ಆಫೀಸ್ ಚಿಂದಿ ಆಗಲಿ.
ನಾವು ಕಾಯ್ತಾ ಇದ್ದೀವಿ ಡೆವಿಲ್ಗೆ.
ಜೈ ಡಿ ಬಾಸ್, ಜೈ ಡಿ ಬಾಸ್.